ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಕೋರ್ಟ್ ವಿಚಾರ ಆಗಿರ್ಬೋದು, ವಾಮಾಚಾರಗಳಾಗಿರ್ಬೋದು, ದೃಷ್ಟಿದೋಷಗಳಾಗಿರ್ಬೋದು, ಮತ್ತೆ ಮದುವೆ ಆಗ್ತಾ ಇಲ್ಲ, ಸಂತಾನ ವಿಳಂಬ ಆಗ್ತಿದೆ, ಹಲವಾರು ಸಮಸ್ಯೆಗಳಿಗೆ, ಮತ್ತೆ ವ್ಯವಹಾರ ಆಗ್ತಾ ಇಲ್ಲ, ಮನೆಯಲ್ಲಿ ಅಶಾಂತಿ, ಗಂಡ ಹೆಂಡತಿ ಜಗಳ, ಈ ತರ ಹಲವಾರು ಸಮಸ್ಯೆಗಳಿಗೆ ಮಾಘ ಮಾಸದಲ್ಲಿ ಬಂದು, ಅಂದ್ರೆ ಮಾಘ ಮಾಸದಲ್ಲಿ ಹುಣ್ಣಿಮೆಯಲ್ಲಿ ಬಂದು ಆ ಬೀಳುವಂತ ಅಮ್ಮನವರ ತಲೆ ಮೇಲೆ ಬೀಳುವಂತ ಕುಂಭ ಅರಿಶಿಣದ ನೀರನ್ನ ನಿಮ್ಮ ಮೇಲೆ ಪ್ರೋಕ್ಷಣೆ ಮಾಡಿದ್ದಾದರೆ ಎಲ್ಲ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಎಲ್ಲರೂ ನಮಸ್ಕಾರ. ಮೊದಲಿಗೆ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡೋಣ. ಸರ್ವಮಾಂಗಲ್ಯೆ ಶಿವೇ ಸರ್ವಪ್ರಸಾದಿಕೆ ಶರಣೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತು. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿಯ ಪುಟ್ಟ ಗ್ರಾಮದಲ್ಲಿ ನೆಲೆಗೊಂಡು ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಅವರ ಸಮಸ್ಯೆಗಳ ಶೀಘ್ರವಾಗಿ ಪರಿಹಾರ ಕೊಟ್ಟು ಮುಕ್ಕಂಡೇಶ್ವರ ಶಿವಶಕ್ತಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ ಶ್ರೀ ಭದ್ರಕಾಳಿ ಶಕ್ತಿಪೀಠ. ಇಲ್ಲಿನ ವಿಶೇಷತೆ, ನಂಬಿ ಬಂದಂಥ ಭಕ್ತರನ್ನ ಅವರ ಕಷ್ಟಗಳನ್ನು ಪರಿಹಾರ ಮಾಡಿ ಜಗತ್ತಿಗೆ ತಾಯಿ ಆಗಿರುವಂಥ, ಬರುವಂಥ ಭಕ್ತರಿಗೆ ತಾಯಿ ಸ್ವರೂಪಳಾಗಿರುವಂಥ ಮತ್ತೆ ತಂದೆಯ ಸ್ವರೂಪಳಾಗಿರುವಂಥ ನೆಲೆಸಿರುವಂಥ ಕ್ಷೇತ್ರ ಭದ್ರಕಾಳಿ ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇದೇ ಬರುವಂತ ಫೆಬ್ರವರಿ 1ನೇ ತಾರೀಕು ಅಂದ್ರೆ ಮಾಘ ಮಾಸದ ಪ್ರಾರಂಭದ ವಿಶೇಷತೆ ಇಂದಿನಿಂದ ಪ್ರಾರಂಭ ಆಗಿದೆ. ಮತ್ತೆ 1ನೇ ತಾರೀಕು ಹುಣ್ಣಿಮೆ ಭಾನುವಾರ ಬರುವಂತ ಮಾಘ ಮಾಸದ ಉತ್ತರಾಯಣ ಪುಣ್ಯಕಾಲದಲ್ಲಿ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ಒಂದು ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿರುವಂಥದ್ದು ಬಹಳಷ್ಟು ವಿಶೇಷ.
ಇದೇ ಫೆಬ್ರವರಿ ಬರುವಂತ 1ನೇ ತಾರೀಕು ಭಾನುವಾರ ಬೆಳಗ್ಗೆ ಅಮ್ಮನವರಿಗೆ ಮಹಾಸಂಕಲ್ಪ ಆಗ್ತದೆ. 108 ಅರಿಶಿಣದ ಕುಂಭವನ್ನ ಅಮ್ಮನಿಗೆ ಧಾರೆ ಎರೆದು ಅಭಿಷೇಕವನ್ನ ಮಾಡಿ ಆ ನೀರನ್ನ ಬರುವಂತ ಭಕ್ತರಿಗೆ ಮಾಘ ಮಾಸದ ಸ್ನಾನದ ಮುಖಾಂತರವಾಗಿ ಅರ್ಪಣೆ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಈ ಮಾಘ ಮಾಸದ ಸ್ನಾನ ಯಾಕಪ್ಪ ಅಂತಂದ್ರೆ, ಆ ವಿಶೇಷವಾಗಿ ಅಮ್ಮನವರ ಮೇಲೆ ಅರಿಶಿಣ ನೀರನ್ನ 108 ಕುಂಭನ ಧಾರೆ ಎರೆದು ಸಂಕಲ್ಪವನ್ನು ಮಾಡಿ ಅದನ್ನ ಭಕ್ತರ ಮೇಲೆ ಸಮರ್ಪಣೆ ಮಾಡಿದಾಗ ಅವರಿಗಿರಂತ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಕೋರ್ಟ್ ವಿಚಾರ ಆಗಿರ್ಬೋದು, ವಾಮಾಚಾರಗಳಾಗಿರ್ಬೋದು, ದೃಷ್ಟಿದೋಷಗಳಾಗಿರ್ಬೋದು, ಮತ್ತೆ ಮದುವೆ ಆಗ್ತಾ ಇಲ್ಲ, ಸಂತಾನ ವಿಳಂಬ ಆಗ್ತಿದೆ, ಹಲವಾರು ಸಮಸ್ಯೆಗಳಿಗೆ, ಮತ್ತೆ ವ್ಯವಹಾರ ಆಗ್ತಾ ಇಲ್ಲ, ಮನೆಯಲ್ಲಿ ಅಶಾಂತಿ, ಗಂಡ ಹೆಂಡತಿ ಜಗಳ, ಈ ಥರ ಹಲವಾರು ಸಮಸ್ಯೆಗಳಿಗೆ, ಮತ್ತೆ ಆರೋಗ್ಯ ಸಮಸ್ಯೆ, ಪ್ರತಿನಿತ್ಯ ಆರೋಗ್ಯ ಬಳಗುವಂಥದ್ದು, ಆರೋಗ್ಯ ಪ್ರತಿನಿತ್ಯ ಕೆಡುವಂಥದ್ದು, ಈ ಥರ ಹಲವಾರು ಸಮಸ್ಯೆಗಳಿಗೆ ಮಾಘ ಮಾಸದಲ್ಲಿ ಬಂದು, ಅಂದ್ರೆ ಮಾಘ ಮಾಸದಲ್ಲಿ ಹುಣ್ಣಿಮೆಯಲ್ಲಿ ಬಂದು ಆ ಬೀಳುವಂತ ಅಮ್ಮನವರ ತಲೆ ಮೇಲೆ ಬೀಳುವಂತ ಕುಂಭ ಅರಿಶಿಣದ ನೀರನ್ನ ನಿಮ್ಮ ಮೇಲೆ ಪ್ರೋಕ್ಷಣೆ ಮಾಡಿದ್ದಾದರೆ ಎಲ್ಲ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ 10:30 ಸಂಪೂರ್ಣವಾಗಿ ಅಭಿಷೇಕ ಮುಗಿಯುತ್ತದೆ. ಅದಾದ ನಂತರ ಅಮ್ಮನವ್ರಿಗೆ ಅಲಂಕಾರ ಆಗ್ತದೆ. ಪ್ರಧಾನ ಭದ್ರಕಾಳಿ ವರಪ್ರಸಾದಿನಿ ಭದ್ರಕಾಳಿ ಹೋಮ ಪ್ರಾರಂಭ ಆಗ್ತದೆ. 12:30 ಆ ಪೂರ್ಣಾವತಿ ಆಗ್ತದೆ, ಪ್ರಾಕೋರೋತ್ಸವ ಆಗ್ತದೆ, ಮಹಾಮಂಗಳಾರತಿ ಆಗ್ತದೆ. ಹಾಗಾಗಿ ಈ ಮಾಘ ಮಾಸದ ಸ್ನಾನದ ಒಂದು ವಿಶೇಷತೆ ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸಿ ಆ ಅಮ್ಮನವರ ಒಂದು ತೀರ್ಥವನ್ನ ಪ್ರೋಕ್ಷಣೆ ಮಾಡಿದ್ದಾದರೆ ನಿಮ್ಮೆಲ್ಲ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಇದೇ ಬೇರೆ ಫೆಬ್ರವರಿ 1ನೇ ತಾರೀಕು ಹುಣ್ಣಿಮೆಯಲ್ಲಿ ಮಾಘ ಮಾಸದ ಸ್ನಾನ ಸಹ ಇರ್ತದೆ. ಬಂದು ಭಾಗವಹಿಸಿ ನಿಮ್ಮ ಸಂಕಷ್ಟಗಳು ನಿವಾರಣೆ ಮಾಡ್ಕೊಳ್ಬೇಕಂತೇಳಿ ವಿನಂತಿಸಿಕೊಳ್ಳುವಂಥದ್ದು ಬಹಳಷ್ಟು ವಿಶೇಷ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ, ನೀವು ಕೂಡ ಒಮ್ಮೆ KALAPPANAHALLI ಶ್ರೀ ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.